ಕಳೆದ ಬಾರಿ ಲೋಕಸಭೆ ಚುನಾವಣಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಮಂಜುನಾಥ್ ಭಂಡಾರಿ ಅವರು ಶಿವಮೊಗ್ಗಕ್ಕೆ ಭೇಟಿ ಕೊಟ್ಟಿದ್ದು, ಕಾಂಗ್ರೆಸ್ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದ ದೇವರಾಜ ಅರಸು ಅವರು ಕರ್ನಾಟಕದಲ್ಲಿ ಉಳುವವನೇ ಹೊಲದೊಡೆಯ ಯೋಜನೆ ಜಾರಿಗೆ ತಂದರು.
ನೋಡಿಲ್ಲ.
ಬಂಗಾರಪ್ಪನವರು ಮನೆಯಿಲ್ಲದವರಿಗೆ ಆಶ್ರಯ ಯೋಜನೆಯಡಿ ಮನೆ ಕಲ್ಪಿಸಿಕೊಟ್ಟಿದ್ದರು. ಇನ್ನು ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದು ಅನ್ನರಾಮಯ್ಯನಾಗಿದ್ದಾರೆ. ಸದ್ಯ ಶಿವಮೊಗ್ಗದಲ್ಲಿ ಬಂಗಾರಪ್ಪನವರ ಪುತ್ರಿ ಗೀತಾಶಿವರಾಜ್‌ಕುಮಾರ್ ಅವರು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಅವರಿಗೆ ತಂದೆಯ ಹೆಸರಿದೆ, ಜೊತೆಗೆ ಸಹೋದರ ಮಧು ಬಂಗಾರಪ್ಪ ಉಸ್ತುವಾರಿ ಸಚಿವರಾಗಿದ್ದಾರೆ. ಹಾಗಾಗಿ ಗೀತಾಶಿವರಾಜ್‌ಕುಮಾರ್ ಗೆಲ್ಲುತ್ತಾರೆ ಎಂದು ಮಂಜುನಾಥ್ ಭಂಡಾರಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
2014ರಲ್ಲಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಸಹ ಸ್ಪರ್ಧೆ ಮಾಡಿದರು. ನಾವು ಘಟಾನುಘಟಿಗಳ ಒಂದು ಏನೋ ಯುದ್ಧ ಅಂತಲೇ ಎಲ್ಲರೂ ನೀವು ಕರೀತಾ ಇದ್ರಿ. ಆವತ್ತು ನಾವಿಬ್ಬರೂ ನಮ್ಮ ಓಟುಗಳು ವಿಭಜನೆಗೊಂಡಿತ್ತು. ಆದರೆ ಇವತ್ತು ನಮ್ಮ ಅಭ್ಯರ್ಥಿಯಾಗಿ ಅವರೇ ನಿಂತಿದ್ದಾರೆ, ಮಹಿಳಾ ಅಭ್ಯರ್ಥಿಯಾಗಿದ್ದಾರೆ, ಬಂಗಾರಪ್ಪನವರ ಹೆಸರಿದೆ. ಯಾಕೆ ಅಂತೇಳಿದರೆ ಈ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅಂತ ಕೇಳ್ತಾ ಇರಬೇಕಾದ್ರೆ ಒಂದು ಮಾತು ನನ್ನ ನೆನಪಿಗೆ ಬರುತ್ತೆ. ಈ ಕಾಂಗ್ರೆಸ್ ಪಕ್ಷ ಈ ಕರ್ನಾಟಕದಲ್ಲಿ ದೇವರಾಜ ಅರಸುವರು ಉಳುವವನಿಗೆ ಒಡೆಯನಾಗಿ ಮಾಡಿದ್ರು. ಬಂಗಾರಪ್ಪನವರು ಮನೆ ಇಲ್ಲದಂಥವರಿಗೆ ಆಶ್ರಯದ ಮನೆಗಳನ್ನು ಕೊಟ್ಟರು. ಇವತ್ತು ಸಿದ್ದರಾಮಯ್ಯನವರು ಹೊಟ್ಟೆಗಿಲ್ಲದಂಥವರಿಗೆ ಅನ್ನವನ್ನು ಕೊಟ್ಟು ಅನ್ನರಾಮಯ್ಯ ಅಂತಂದು ಬಿರುದನ್ನು ಪಡೆದಂಥವರು ಕಾಂಗ್ರೆಸ್ ಪಕ್ಷದ ನಮ್ಮ ನಾಯಕರುಗಳು. ಅಂಥ ಒಬ್ಬ ನಾಯಕನ ಮಗಳಾದಂಥ ಬಂಗಾರಪ್ಪನವರ ಮಗಳು ಗೀತಾ ಶಿವರಾಜ್‌ಕುಮಾರ್ ಅವರು ಇವತ್ತು ಚುನಾವಣೆಗೆ ನಿಂತಿದ್ದಾರೆ, ಮಹಿಳಾ ಅಭ್ಯರ್ಥಿ ಆಗಿದ್ದಾರೆ, ಅವರ ತಂದೆಯ ಹೆಸರಿದೆ. ಅದರೊಂದಿಗೆ ನಮ್ಮ ಜಿಲ್ಲಾ ಉಸ್ತುವಾರಿಯಾಗಿ ಮಂತ್ರಿಯಾಗಿ ಮಧು ಬಂಗಾರಪ್ಪನವರು ಈ ಜಿಲ್ಲೆಯಲ್ಲಿದ್ದಾರೆ. ಹಾಗೂ ಎಲ್ಲ ನಮ್ಮ ಪಕ್ಷದ ನಾಯಕರುಗಳ ಒಂದು ಸಂಪೂರ್ಣ ಸಹಕಾರದೊಂದಿಗೆ ಖಂಡಿತವಾಗಿಯೂ ಶಿವಮೊಗ್ಗದಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಗೆದ್ದೇ ಗೆಲ್ಲುತ್ತೇವೆ. ಮತ್ತೊಮ್ಮೆ ಏನು ಕಳೆದ ಸುಮಾರು ವರ್ಷಗಳಿಂದ ನಾವು ಈ ಸ್ಥಾನವನ್ನು ಕಳೆದುಕೊಂಡಿದ್ವಲ್ಲ, ಅದು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಬರುತ್ತೆ ಅನ್ನೋದು ಸಂಪೂರ್ಣವಾದಂಥ ಭರವಸೆ ನನಗಿದೆ. ಇವತ್ತು ನಾನು ನಮ್ಮ ಜವಾಬ್ದಾರಿಯನ್ನು ಕೊಟ್ಟ ಮೇಲೆ ನಮ್ಮ ಪಕ್ಷ ಈ ಜಿಲ್ಲೆಯ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾನೆಲ್ಲ ನಮ್ಮ ನಾಯಕರುಗಳ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಆತ್ಮವಿಶ್ವಾಸದಿಂದ, ಇಲ್ಲ ಸರ್, ಈ ಸಲ ನಮಗೆ ಕಾಂಗ್ರೆಸ್ ಪಕ್ಷ, ಯಾಕೆ ಅಂತೇಳಿದ್ರೆ ನಾವು ಕೊಟ್ಟಂಥ ಗ್ಯಾರಂಟಿ ಸ್ಕೀಮ್ಗಳು, ನಾವೇನು ಭರವಸೆಯನ್ನು ಕೊಟ್ಟಿದ್ದೀವಿ ಅದನ್ನು ಈಡೇರಿಸಿದ್ವಿ. ಸುಮಾರು ನಮ್ಮ ಜಿಲ್ಲೆಯನ್ನು ತಗೊಂಡಾಗ 90%ಕ್ಕಿಂತ ಹೆಚ್ಚಾಗಿ ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಅವರು ಮುಟ್ಟಿದೆ. ಅದನ್ನು ಅವರಿಗೆ ನೆನಪು ಮಾಡಿ ನಾವು ಅವರನ್ನು ಮತವನ್ನು ನಾವು ಕೇಳ್ತಾ ಇದ್ದೀವಿ, ನಮಗೆ ಮತವನ್ನು ಕೊಡ್ತಾರೆ ಎಂಬ ಆತ್ಮವಿಶ್ವಾಸವನ್ನು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಆ ಆತ್ಮವಿಶ್ವಾಸದೊಂದಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯವರು ಇವತ್ತು ಖಂಡಿತವಾಗಿ ಈ ಸ್ಥಾನದಲ್ಲಿ ಗೆಲ್ತಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಸರ್, ಕ್ಯಾಂಡಿಡೇಟ್ ಇದ್ದಾರೆ ಸರ್, ಕ್ಯಾಂಡಿಡೇಟ್ ಇಲ್ಲ ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಕ್ಯಾಂಡಿಡೇಟ್ ಇದ್ದಾರೆ ಸರ್. ಸರ್ ಸರ್ ಈಗ 8 ಕ್ಷೇತ್ರ ಇದೆ ಸರ್, 8 ಕ್ಷೇತ್ರ ಇದ್ದಾರೆ, 8 ಕಡೆ ನಾನು ಎತ್ತರ ಕೊಡ್ತೀನಪ್ಪ, 8 ಕಡೆ ಇದ್ದಾರೆ. ಮೊನ್ನೆ ನಾನು ಅವ್ರ ಜೊತೆ ಇದ್ದೆ. ಇವತ್ತು ಅವ್ರು ಶಿಕಾರಿಪುರಕ್ಕೆ ಹೋಗ್ಬೇಕಾಗಿತ್ತು. ಇವತ್ತು ಶಿಕಾರಿಪುರ ಟೂರ್ ಪ್ರೋಗ್ರಾಮ್ ಹಾಕಿದ್ರು. ಮಧು ಬಂಗಾರಪ್ಪನವ್ರು ಹೇಳಿದ್ರು ಬರಕ್ ಆಗೋದಿಲ್ಲ ಅಂತ ಹೇಳಿದ್ದಕ್ಕೋಸ್ಕರ ಸೊರಬದಲ್ಲಿ ಅಲ್ಲಿರ್ಬೇಕಾಗಿದ್ದಕ್ಕೋಸ್ಕರ ಪೋಸ್ಟ್ಪೋನ್ ಮಾಡಿದ್ದಾರೆ. ಕ್ಯಾಂಡಿಡೇಟ್ ಬಂದೇ ಬರ್ತಾರೆ ಸರ್.